ಫಿಶ್ ಕಟ್ಟಲ್ಲಿ ಆರ್ಟಿಕಲ್ಗಳು ಮತ್ತು heavy demanding palazzo, all over printed concept wise ಆರ್ಟಿಕಲ್ಗಳು, bottom to top printed ಮಸ್ಲಿನಲ್ಲಿ ಕಾನ್ಸೆಪ್ಟ್ಗಳು ನಿಮಗೆ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಸ್ಪೆಷಲಿ ಫಾರ್ ಚಿನೋನ್ ಬೇಸ್ ಮೇಲೆ ಪ್ರಿಂಟೆಡ್ ಆರ್ಟಿಕಲ್ಗಳು ಅವೈಲೇಬಲ್ ಇದ್ದಾವೆ. New pattern, new variety, new ಡಿಸೈನ್ಸ್ಗಳು ಆ ಥರ ಕಾನ್ಸೆಪ್ಟಲ್ಲಿ all over printed muslin front to back. ಅದರಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಚಿನೋನ್ ಬೇಸ್ ಮೇಲೆ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಆ ಪ್ಯಾಟರ್ನ್, ಆ ಡಿಸೈನ್, ಆ ವೆರೈಟಿಗಳು ನಿಮಗೆ ಬುಟಿಕ್ ಟೇಸ್ಟಲ್ಲಿ ಮತ್ತು ವೆರೈಟೀಸ್ಗಳು ಅವೈಲೇಬಲ್ ಇದಾವೆ. ಅದರಲ್ಲಿ ಲೈಟ್, ಡಾರ್ಕ್, ಡಸ್ಟಿ ಯಾವ ಕಲರ್ ಚಾರ್ಟ್ ಮೇಲೆ ಹೋಗಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friends Siddharth Ajit zone private limited ಇಂದ. ಈ ಸಲ ಕಾನ್ಸೆಪ್ಟಲ್ಲಿ ನಿಮಗೆ ಪಾಕಿಸ್ತಾನಿ ಡ್ರೆಸ್ಸಸಲ್ಲಿ ಏನು ಪ್ರೀಮಿಯಂ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಮತ್ತು ನ್ಯೂ ಕಾನ್ಸೆಪ್ಟ್ ಏರ್ಲೈನ್ ಕಟ್ಟಲ್ಲಿ ಆರ್ಟಿಕಲ್ಗಳು ಅವೈಲೇಬಲ್ ಇದಾವೆ. ಅಜಿತ್ ಜೋನ್ ನಿಮಗೆ ರೆಗ್ಯುಲರ್ ಬೇಸಿಸ್ ಮೇಲೆ ಸಿಂಗಲ್ ಕಾನ್ಸೆಪ್ಟಲ್ಲಿ ವೆರೈಟಿ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಆ ಥರ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ನಾನು ಹೇಳ್ತೀನಿ, ರೆಗ್ಯುಲರ್ ಬೇಸಿಸ್ ಮೇಲೆ ಚಿನೋನಲ್ಲಿ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಹೆವಿ ಡಿಮಾಂಡಿಂದ ಹೋಗುತ್ತೆ. ಬಟ್ ಕಲೆಕ್ಷನ್ಗಳು ನೀವು ಪರ್ಚೇಸಿಂಗ್ಗೆ ಬರ್ತೀರಾ, ಆ ಥರ ಫಿಶ್ ಕಟ್ಟಲ್ಲಿ ಆರ್ಟಿಕಲ್ಗಳು ಮತ್ತು heavy demanding palazzo, all over printed concept wise ಆರ್ಟಿಕಲ್ಗಳು, bottom to top printed ಮಸ್ಲಿನಲ್ಲಿ ಕಾನ್ಸೆಪ್ಟ್ಗಳು ನಿಮಗೆ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಆ ಕಾನ್ಸೆಪ್ಟ್ ಮತ್ತು ಆ ವೆರೈಟೀಸಲ್ಲಿ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಯಾಕೆ concept, designing, variety regular basis ಮೇಲೆ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟೀಸ್ ಆರ್ಟಿಕಲ್ಗಳು ಅವೈಲೇಬಲ್ ಇದ್ದಾವೆ. ಅದರದ್ದು ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಫಿಶ್ ಕಟ್ಟಲ್ಲಿ ಹೇಳ್ಬೋದು, ಸಿ ಕಟ್ ಹೇಳ್ಬೋದು. ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಯಾಟರ್ನ್ಸ್ ಎಲ್ಲ ಮತ್ತು ಡಿಸೈನ್ಸ್ಗಳು ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಪರ್ಚೇಸಿಂಗ್ ಬರ್ತಾ ಇದ್ದೀರಾ, ಆರಾಮಾಗಿ ಅವೈಲೇಬಲ್ ಸಿಗ್ಬಿಡುತ್ತೆ. ಅದರಲ್ಲಿ ವೆರೈಟಿ ಇನ್ನು ಏನೇನು, ಅದರಲ್ಲಿ ಪ್ರಿಂಟ್ಸ್ ಏನೇನಿದಾವೆ ಗೊತ್ತಾ ನಿಮಗೆ? Single single colour chart, single single design, single single ವೆರೈಟೀಸಲ್ಲಿ ನಿಮಗೆ ಸ್ಪೆಷಲಿ ಫಾರ್ ಚಿನೋನ್ ಬೇಸ್ ಮೇಲೆ ಪ್ರಿಂಟೆಡ್ ಆರ್ಟಿಕಲ್ಗಳು ಅವೈಲೇಬಲ್ ಇದ್ದಾವೆ. New pattern, new variety, new ಡಿಸೈನ್ಸ್ಗಳು ಆ ಥರ ಕಾನ್ಸೆಪ್ಟಲ್ಲಿ all over printed muslin front to back. ಅದರಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ front and back all over printed heavy palazzo ಅಲ್ಲಿ ಪ್ಯಾಟರ್ನ್ಸ್ ನೀವು ನೋಡ್ತಾ ಇದ್ದೀರಾ, ಹೆವಿ ಪ್ಲಾಜೋ ಮತ್ತು ಅದರ ದುಪಟ್ಟ ಕೂಡ ನೋಡ್ತೀರಾ, ಆಲ್ ಓವರ್ ಪ್ರಿಂಟೆಡ್ ಅಲ್ಲಿ ಆರ್ಟಿಕಲ್ಗಳು ಅವೈಲೇಬಲ್ ಇದಾವೆ. ಅದರಲ್ಲಿ ಇನ್ನೂ ಒಂದು ಡಿಸೈನ್ಸ್ಗಳು ಅಜಿತ್ ಜೋನ್ ಲಾಂಚ್ ಮಾಡ್ತಾ ಇದ್ದಾರೆ. ಟರ್ಕಿಶ್ ಬೇಸ್ ಮೇಲೆ ನಿಮಗೆ ವಿತ್ ದುಪಟ್ಟ ಆರ್ಟಿಕಲ್ಗಳು, ಅದನ್ನೇ ಪ್ಯೂರ್ ಟರ್ಕಿಶ್ ಫ್ಯಾಬ್ರಿಕ್ ಮೇಲೆ ವಿತ್ ಪ್ರಿಂಟ್ಸ್ ಅಲ್ಲಿ ಬೇಕಾಗಿದೆ, ಅದು ಕೂಡ ಅವೈಲೇಬಲ್ ಇದಾವೆ. ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ಟರ್ಕಿಶ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಹೆವಿ ವೆರೈಟಿ, ಹೆವಿ ದುಪಟ್ಟ ಜೊತೆಗೆ ಪ್ಯಾಟರ್ನ್ಸ್ ವೈಸ್ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಅದರಲ್ಲಿ ನಮಾಜಿ ದುಪಟ್ಟ ಜೊತೆಗೆ ಅದರ ಮಲ್ಟಿಪಲ್ ಪ್ರಿಂಟ್ಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಅದರಲ್ಲಿ ನಿಮಗೆ ಬುಟಿಕ್ ಪೀಸ್ ಆರ್ಟಿಕಲ್ಗಳು ಪ್ಯೂರ್ ಚಿನೋನ್ ಬೇಸ್ ಮೇಲೆ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಆ ಪ್ಯಾಟರ್ನ್, ಆ ಡಿಸೈನ್, ಆ ವೆರೈಟಿಗಳು ನಿಮಗೆ ಬುಟಿಕ್ ಟೇಸ್ಟಲ್ಲಿ ಮತ್ತು ವೆರೈಟೀಸ್ಗಳು ಅವೈಲೇಬಲ್ ಇದಾವೆ. ಅದರಲ್ಲಿ ಲೈಟ್, ಡಾರ್ಕ್, ಡಸ್ಟಿ ಯಾವ ಕಲರ್ ಚಾರ್ಟ್ ಮೇಲೆ ಹೋಗಬೇಕಾಗಿದೆ ನಿಮಗೆ ಅವೈಲೇಬಲ್ ಸಿಗುತ್ತೆ. ಪಾಕಿಸ್ತಾನಿ ಡ್ರೆಸ್ಸಸಲ್ಲಿ ನಿಮಗೆ ಶ್ರಗ್ ಪ್ಯಾಟರ್ನ್ದು ಹೆವಿ ಡಿಮಾಂಡಿಂದ ಮಾರ್ಕೆಟಲ್ಲಿ ಜನ ಹೇಳ್ತಾ ಇದ್ದಾರೆ. ಶ್ರಗ್ ಪ್ಯಾಟರ್ನಲ್ಲಿ ನಿಮಗೆ ವೆರೈಟಿ ವೈಸ್ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ಗಳು ಅಜೀತ್ ಝೋನ್ ನಿಮಗೆ ಕೊಡ್ತಾರೆ. ಅದರಲ್ಲಿ ನೀವು ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಬಲೂನ್ ಸ್ಲೀವ್ಸ್ ಪ್ಯಾಟರ್ನ್ ನೋಡಿ, balloon sleeves, stone work concept, ಆ ಥರ ಡಿಸೈನ್ಸ್ಗಳು ಶ್ರಗಲ್ಲಿ ವೆರೈಟೀಸ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಶ್ರಗಲ್ಲಿ ಅರೌಂಡು 52+ ಡಿಸೈನ್ಸ್ಗಳು ಅಜೀತ್ ಝೋನ್ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ಅಜೀತ್ ಝೋನಲ್ಲಿ ಕಾನ್ಸೆಪ್ಟ್ ವೈಸ್ ಡಿಸೈನ್ಸ್ಗಳು ಇದ್ದಾವೆ, ವೆರೈಟಿ ವೈಸ್ ಆರ್ಟಿಕಲ್ಗಳು ಇದ್ದಾವೆ, ಅದರಲ್ಲಿ ಪ್ಯಾಟರ್ನ್ಸ್ಗಳು ಇದ್ದಾವೆ, ಅದರಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಇದ್ದಾವೆ. New new pattern, new new ಡಿಸೈನ್ಸ್ಗಳು ಅಜೀತ್ zone show ಮಾಡ್ತಾ ಇದ್ದಾರೆ. ಅದರಲ್ಲಿ varieties, concept, designs, concept wise ಆರ್ಟಿಕಲ್ಗಳು regular show ಮಾಡ್ತಾರೆ. ಅದರಲ್ಲಿ ಬಾಟಮ್ ಕೂಡ ನೀವು ನೋಡ್ತೀರಾ ಅಂದರೆ ಬಾಟಮಲ್ಲಿ all over front back work. ಅದರಲ್ಲಿ ಪ್ಯೂರ್ ವೈಟ್ ಬೇಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದ್ದಾವೆ. ಅದರಲ್ಲಿ ಓನ್ಲಿ ಫಾರ್ ಸ್ಟೋನ್ ವರ್ಕ್, ಆ ಥರ ಡಿಸೈನ್, ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್ಗಳು ನಿಮಗೆ ಅವೈಲೇಬಲ್ ಇದ್ದಾವೆ. ಶ್ರಗ್ ಪ್ಯಾಟರ್ನಲ್ಲಿ ಇನ್ನೂ ಡಿಸೈನರ್ ಪೀಸಸ್ಗೆ ನೀವು ಬರ್ತೀರಾ ಅಂದರೆ ಶ್ರಗಲ್ಲಿ ಅಜೀತ್ ಝೋನ್ ವೆರೈಟಿ ನಿಮಗೆ ಕೊಡ್ತಾ ಇದ್ದಾರೆ. ಆ ಥರ concept, shrug all over concept with ಒಳಗಡೆ ಇನ್ನರ್ ಮತ್ತು ಹೆವಿ ಪ್ಲಾಜೋ ಮತ್ತು ದುಪಟ್ಟ. ಅದರಲ್ಲಿ ಕಾನ್ಸೆಪ್ಟ್, ವೆರೈಟಿ, ಡಿಸೈನ್ಸ್ಗಳು ನೋಡಿ. ಶ್ರಗಲ್ಲಿ multiple variety, multiple design, multiple ಕಾನ್ಸೆಪ್ಟಲ್ಲಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಶ್ರಗಲ್ಲಿ ಇನ್ನೂ ವೆರೈಟೀಸ್ಗಳು ಪರ್ಚೇಸಿಂಗ್ಗೆ ಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ಇದ್ದಾವೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಎಲ್ಲ ವೆರೈಟಿ ತರಿಸ್ಬೋದು. ಬಟ್ ಡಿಸೈನ್ಸ್, ಪ್ಯಾಟರ್ನ್ಸ್, ಕಾನ್ಸೆಪ್ಟ್ ಯೂನಿಕಿಂದ ಯೂನಿಕ್ ಡಿಸೈನ್ಸ್ಗಳು, ಯೂನಿಕಿಂದ ಯೂನಿಕ್ ಕಾನ್ಸೆಪ್ಟ್ಗಳು ಮತ್ತು ಯೂನಿಕಿಂದ ಯೂನಿಕ್ ವೆರೈಟೀಸ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್, ಡಿಸೈನ್, ವೆರೈಟಿ ಇನ್ನೂ ಬೇಜಾನಾಗೆ ಇದ್ದಾವೆ. ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು ನಿಮಗೆ ಶೋ ಮಾಡೋಕ್ಕೆ ಬೇಕಾಗಿದೆ. ನೀವು ಕಮೆಂಟಲ್ಲಿ ಹೇಳ್ಬೋದು ಏನು ನೆಕ್ಸ್ಟ್ ವೀಡಿಯೋ ನಿಮಗೆ ಏನು ತೋರಿಸ್ಬೇಕಾಗಿದೆ. ಆ ಥರ ವೀಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.